ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಮುಕ್ತಾಯಕ್ಕನವರು ಕನ್ನಡ ವಚನ ಸಾಹಿತ್ಯದ ಧೃವತಾರೆ ಮತ್ತು ಅನುಭಾವಿ ಶಿವಶರಣೆ. ಇವರ ಜನ್ಮಸ್ಥಳ ಲಕ್ಕುಂಡಿ, ಇಂದಿನ ಗದಗ ಜಿಲ್ಲೆ. ಇವರ ಅಂಕಿತನಾಮ ಅಜಗಣ್ಣ, ಅಜಗಣ್ಣ ತಂದೆ. ಹಿನ್ನೆಲೆ: ಮುಕ್ತಾಯಕ್ಕ ಹನ್ನೆರಡನೇ ಶತಮಾನದ ಶಿವಶರಣೆಯರಲ್ಲಿ ಪ್ರಮುಖರು. ಅಜಗಣ್ಣನ ಸೋದರಿ, ಇವರಿಬ್ಬರದು ಅನನ್ಯ ಭ್ರಾತೃಪ್ರೇಮ. ಆಧ್ಯಾತ್ಮದ ಗುರು, ತಂದೆ ಎಲ್ಲವೂ ಅಣ್ಣನೇ ಆಗಿದ್ದನು. ಹತ್ತನೇ ವಯಸ್ಸಿನಲ್ಲಿ ಮಸಳಿಕಲ್ಲು ಗ್ರಾಮಕ್ಕೆ ವಿವಾಹ. ಹನ್ನೆರಡನೇ ಶತಮಾನದ ಶಿವಶರಣೆಯರ ಸಮೂಹದಲ್ಲಿ ಆಧ್ಯಾತ್ಮಿಕ ಸಿದ್ಧಾಂತದ ವಿಷಯದಲ್ಲಿ ವಿಶಾಲ ಮನೋಭಾವ, ದಿಟ್ಟ ವ್ಯಕ್ತಿತ್ವ, ಸ್ವತಂತ್ರ ಪ್ರವೃತ್ತಿಯ ಹೆಣ್ಣೆಂದು ಗುರುತಿಸಲಾಗಿದೆ. ಪ್ರಖರ ವೈಚಾರಿಕತೆ, ತಾತ್ವಿಕ ಪರಿಜ್ಞಾನ, ಸೈದ್ಧಾಂತಿಕ ವಿಶ್ಲೇಷಣೆಯ ಉನ್ನತ ತತ್ವಜ್ಞಾನಿ. ಕಾಯದ ಸೀಮೆಯ, ಭಾವದ ಭ್ರಾಂತಿಯ, ಜೀವಮಾಯೆಯನ್ನು ಕಳೆದುಕೊಂಡರೂ ದ್ವೇತಾದ್ವೇತದ ಸಾಕಾರ, ನಿರಾಕಾರದ ನಾನು ನೀನು ಎಂಬ ವಿಭಿನ್ನ ತಿಳುವಳಿಕೆಯ ತಿಮಿರದಂಚಿನಲ್ಲಿ ಸಿಲುಕಿ ತೊಳಲಾಡುವ ಸಾಧಕಿಯಾಗಿ ಕಾಣುತ್ತಾರೆ. ಅಲ್ಲಮ ಪ್ರಭು, ಚನ್ನಬಸವಣ್ಣ, ಮರುಳ ಶಂಕರದೇವ ಮುಂತಾದ ಶರಣರ ಕಾರುಣ್ಯದಿಂದ ತಾನು ಪರಿಣಾಮಿಯಾದುದನ್ನು ವಿನಮ್ರತೆಯಿಂದ ಸ್ಮರಿಸಿದ್ದಾರೆ. ಪ್ರಮುಖ ವಚನಗಳು. ವಚನ ಸಾಹಿತ್ಯದ ಧೃವತಾರೆ ಎಂದು ಕರೆಯಲಾಗುತ್ತದೆ. ಅಕ್ಕಮಹಾದೇವಿ ಭಕ್ತಿಮಾರ್ಗ, ತಾರ್ಕಿಕ ಜ್ಞಾನಮಾರ್ಗ ಹೊಂದಿದ್ದರೆ, ಮುಕ್ತಾಯಕ್ಕ ವೈಚಾರಿಕತೆಯ ದಿಟ್ಟನಿಲುವಿನ ಜ್ಞಾನಮಾರ್ಗ ಹೊಂದಿದವರು. ಸುಮಾರು ಮೂವತ್ತೇಳು ವಚನಗಳು ಲಭ್ಯವಾಗಿವೆ. ವಚನಗಳ ಉದಾಹರಣೆಗಳು: ಅಲರೊಳಡಗಿದ ಪತಂಗದೊಳಡಗಿದ ಅನಲನಂತೆ ಶಶಿಯೊಳಡಗಿದ ಷೋಡಶ ಕಳೆಯಂತೆ ಉಲುಹಳಡಗಿದ ವಾಯುವಿನಂತೆ ಸಿಡಿಲೊಳಡಗಿದ ಗಾತ್ರದ ತೇಜದಂತೆ ಇರಬೇಕಯ್ಯ ಯೋಗ ಎನ್ನ ಅಜಗಣ್ಣ ತಂದೆಯಂತೆ. ಆರು ಇಲ್ಲದವಳೆಂದು ಆಳಿಗೊಳ್ಳಲು ಬೇಡ ಆಳಿಗೊಂಡೆಡೆ ಆನು ಅಂಜುವವಳಲ್ಲ ಒಲವಿನ ಒತ್ತೆ ಕಲ್ಲನು ಬೆವರಿಸಬಲ್ಲೆ ಕಾಣಿರೋ ಅಪ್ಪಿದವರನಪ್ಪಿದಡೆ ತರಗೆಲೆಯಂತೆ ರಸವನು ಅರಸಿದಡುಂಟೆ ಅಜಗಣ್ಣ ತಂದೆ. ಇವಿಷ್ಟು ಕನ್ನಡದ ಶ್ರೇಷ್ಠ ವಚನಕಾರ್ತಿ ಮುಕ್ತಾಯಕ್ಕನವರ ಕುರಿತು ಕಿರುಮಾಹಿತಿ. ಧನ್ಯವಾದಗಳು.